Hello friends, welcome back to our channel. ಸ್ನೇಹಿತರೆ, ಮೊನ್ನೆಯಷ್ಟೇ ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಜೋಡಿ ವೈವಾಹಿಕ ಜೀವನಕ್ಕೆ ಕಾಲಿಡ್ತು. ಸಿಕ್ಕಾಪಟ್ಟೆ ಸದ್ದಿನೊಂದಿಗೆ ಈ ಜೋಡಿಯ ವಿವಾಹ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಅದು ಬೇರೆ ಯಾರೂ ಅಲ್ಲ, ಸ್ಯಾಂಡಲ್ವುಡ್ನ ನಿರ್ಮಾಪಕ ನಿರ್ದೇಶಕ ತರುಣ್ ಸುಧೀರ್ ಅವರು. ಹೌದು, ತರುಣ್ ಹಾಗೂ ಸೋನಲ್ ನಡುವೆ ಪ್ರೀತಿ ಚಿಗುರಿ ನಂತರ ಮನೆಯವರ ಒಪ್ಪಿಗೆಯ ಮೇರೆಗೆ ತರುಣ್ ಹಾಗೂ ಸೋನಲ್ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ರು. ಇದಾದ ನಂತರ ತರುಣ್ ಮದುವೆಯಲ್ಲಿ ತೆಗೆದಿರ್ತಕ್ಕಂಥ ಒಂದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು, ಸೋನಾಲ್ ಅವರ ಅಣ್ಣ ಇವರೇ ಇರಬಹುದಾ ಅಂತ ಸಾಕಷ್ಟು ಜನ ಕಮೆಂಟ್ಸ್ ಮಾಡ್ತಿದ್ದಾರೆ. ಹಾಗಾದ್ರೆ ಯಾರದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಸೋನಲ್ ಹಾಗೂ ತರುಣ್ ಅವರ ಅಭಿಮಾನಿಯಾಗಿದ್ದರೆ ಈಗಲೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನಂದಕಿಶೋರ್ ಮತ್ತು ಅತ್ತಿಗೆ ನಿಂತು ಸೋನಲ್ ಹಾಗೂ ತರುಣ್ ಅವರ ಮದುವೆ ಸಮಾರಂಭವನ್ನು ನೆರವೇರಿಸಿಕೊಟ್ರು. ಇನ್ನು ಸೋನಲ್ ಅವರ ಜೊತೆಗೆ ಅಮಿತ್ ರಾವ್ ಹಾಗೂ ಅವರ ಪತ್ನಿ ರಶ್ಮಿ ಅನೂಪ್ ರಾವ್ ಅವರು ಕೂಡ ನಿಂತು ಮದುವೆಯನ್ನ ಮಾಡಿಸಿಕೊಟ್ಟಿದ್ದಾರೆ. ಸೋನಲ್ಗೆ ಅಣ್ಣನ ಸ್ಥಾನದಲ್ಲಿ ಅಮಿತ್ ರಾವ್ ನಿಂತು ಮದುವೆಯನ್ನ ಮಾಡಿಸಿದ್ದಾರೆ. ಇನ್ನು ತರುಣ್ ಸುಧೀರ್ ಅವರಿಗೆ ನಂದಕಿಶೋರ್ ಅವರು ಅಣ್ಣನ ಸ್ಥಾನದಲ್ಲಿ ನಿಂತು ಮದುವೆಯನ್ನ ನೆರವೇರಿಸಿದ್ದಾರೆ. ಸದ್ಯ ಇದೆಲ್ಲದರ ಮಧ್ಯೆ ಸೋನಲ್ ಹಾಗೂ ಅಮಿತ್ ರಾವ್ ನಡುವಿನ ಸಂಬಂಧ ಆದ್ರೂ ಏನು, ಅವ್ರು ಯಾಕೆ ಸೋನಲ್ ಮದುವೆಯಲ್ಲಿ ಅಷ್ಟೊಂದು ಓಡಾಡ್ತಾ ಇದ್ರು, ಸೋನಲ್ ಮದುವೆಯನ್ನ ಅವ್ರು ಯಾಕೆ ಮಾಡಿಸಿದ್ರು, ಇವರು ಸೋನಲ್ ಅಣ್ಣ ಇರಬಹುದಾ ಅನ್ನುವಂತಹ ಸುದ್ದಿಗಳು ಸಾಕಷ್ಟು ಓಡಾಡಿತ್ತು. ಅದರ ಜೊತೆಗೆ ಒಂದಷ್ಟು ಫೋಟೋಗಳು ಕೂಡ ವೈರಲ್ ಆಗಿತ್ತು. ಸೋನಲ್ ತರುಣ್ ಮದುವೆ ಬಳಿಕ ಅಮಿತ್ ರಾವ್ ತಮ್ಮ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲೂ ಕೂಡ ವಧುವರರ ಜೊತೆ ನಿಂತಿರ್ತಕ್ಕಂಥ ಫೋಟೋಗಳನ್ನು ಹಂಚಿಕೊಂಡು ಶುಭಾಶಯ ಕೋರಿದ್ರು. ಆಗ ಅಭಿಮಾನಿಯೊಬ್ಬರು ಕಮೆಂಟ್ ಕೂಡ ಮಾಡಿದ್ರು, ಜೊತೆಗೆ ಪ್ರಶ್ನೆಯನ್ನ ಮಾಡಿದ್ರು. ನೀವು ಸೋನಲ್ ಅವರ ಅಣ್ಣನಾ, ರಶ್ಮಿ ಅವರು ಸೋನಲ್ ಅವರ ಅತ್ತಿಗೆನಾ, ನೀವೇ ಯಾಕೆ ಅವ್ರಿಗೆ ಮದುವೆ ಮಾಡಿಸಿದ್ರಿ ಅಂತೆಲ್ಲ ಕಮೆಂಟ್ ಮಾಡಿದ್ರು. ಸದ್ಯ ಇದರ ಬಗ್ಗೆ ಅಮಿತ್ ರಾವ್ ಅವರು ಮಾತನಾಡಿದ್ದು, ನನಗೆ ಸೋನಲ್ ರಾವ್ ಅವರು ತುಂಬ ಹತ್ತಿರದವರು, ನಮ್ಮ ಕುಟುಂಬಕ್ಕೆ ಅವರು ತುಂಬ ಬೇಕಾದವರು, ನನ್ನ ಪತ್ನಿ ರಶ್ಮಿ ಅವರ ಆಪ್ತ ಗೆಳತಿ, ಹೀಗಾಗಿ ನಾವು ಹಾಗೂ ರಶ್ಮಿ ನಿಂತು ಮದುವೆ ಮಾಡಿಸಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಸೋನಲ್ ಆಪ್ತೆ ಆಗಿರ್ತಕ್ಕಂಥ ರಶ್ಮಿ ಅವರು ಫ್ಯಾಷನ್ ಡಿಸೈನರ್ ಕೂಡ ಹೌದು. ಅದರ ಜೊತೆಗೆ ಸೋನಲ್ ಅವರ ಮದುವೆಯ ಔಟ್ಫಿಟ್ ಇರಬಹುದು, ತರುಣ್ ಸೋನಲ್ ಮುಖ ಇರುವ ಬ್ಲೌಸ್ ಡಿಸೈನ್ ಮಾಡಿರೋದಿರಬಹುದು, ಇದೆಲ್ಲವನ್ನ ಕೂಡ ರಶ್ಮಿ ಅವರೇ ಮಾಡಿರೋದು. ಸಾಲದಕ್ಕೆ ಸಾಕಷ್ಟು ಸೀರಿಯಲ್ಗಳಿಗೂ ಕೂಡ ಇವರು ಕಾಸ್ಟ್ಯೂಮ್ ಡಿಸೈನರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಇನ್ನು ಅಮಿತ್ ರಾವ್ ಅವರ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ, ಇವರು ಅಗ್ನಿಸಾಕ್ಷಿ ಸೀರಿಯಲ್ನಲ್ಲಿ ನಟಿಸಿದ್ರು. ಸದ್ಯ ಇದೀಗ ಲಕ್ಷ್ಮೀ ನಿವಾಸ ಸೀರಿಯಲ್ಲಲ್ಲೂ ಕೂಡ ಮತ್ತದೇ ವಿಲನ್ ರೋಲ್ಗೆ ಬಣ್ಣ ಹಚ್ಚಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.